बोलो भारत माता की जय, ಕಾಂಗ್ರೆಸ್ ಪಾರ್ಟಿ ಕಿ. ಎಲ್ಲರಿಗೂ ನಮಸ್ಕಾರ. ಯತ್ರ ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ತತ್ರ ರಮಂತೆ ದೇವತಾ ಅಂತ. ಒಬ್ಬ ತಾಯಿಯಾಗಿ, ಒಬ್ಬ ಸೊಸೆಯಾಗಿ, ಒಬ್ಬ ಮಗಳಾಗಿ, ಒಬ್ಬ ಮಡದಿಯಾಗಿ, ಒಬ್ಬ ಹೆಣ್ಣಾಗಿ, ಆ ಹೆಣ್ಣನ್ನು ಎಲ್ಲಿ ಪೂಜೆ ಮಾಡ್ತಾರೋ ಅಲ್ಲಿ ದೇವತೆಗಳು ನೆಲೆಸಿರ್ತಾರೆ ಅಂತ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ ಹೇಳುತ್ತೆ. ಆ ನಿಟ್ಟಿನಲ್ಲಿ ಇವತ್ತೊಂದು ದಿನ ದೇಶದಲ್ಲೇ ಅಂತಾರಾಷ್ಟ್ರೀಯ ದಿನಾಚರಣೆಯನ್ನ ಇವತ್ತು 8ನೇ ತಾರೀಕು, ಮಾರ್ಚ್ 8ನೇ ತಾರೀಕು ಮಾಡ್ತಾ ಇದ್ದಾರೆ. ಅಡ್ವಾನ್ಸ್ ಆಗಿ ನಿಮಗೆ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ, ಈ ಮುಳಬಾಗಿಲು ತಾಲೂಕಿನಲ್ಲಿ ಒಂದು ವಿನೂತನವಾದ ಕಾರ್ಯಕ್ರಮವನ್ನ ತಾಯಂದ್ರಿಗೆ ಕೊಡಬೇಕು ಅಂತ ಆದಿನಾರಾಯಣವರ ಸಹಿತವಾಗಿ ವೇದಿಕೆಯಲ್ಲಿ ನೆಲೆಸಿರುವ, ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ನಾಯಕರು ಸಹ ನೆನೆಸ್ತಾ, ಮುಂಚೂಣಿಯಲ್ಲಿರುವಂತಹ ತಮ್ಮನ್ನೆಲ್ಲರೂ ಮತ್ತೆ ಪತ್ರಿಕೆ ಮಾಧ್ಯಮದವರನ್ನು ಸಹ ನಾವು ಕನ್ಸಿಡರ್ ಮಾಡ್ತಾ, ಈ ಒಂದು ವಿನೂತನ ಕಾರ್ಯಕ್ರಮವನ್ನ ದೀರ್ಘ ಸುಮಂಗಲಿ ಭವ ಅಂತ. ಅಂದ್ರೆ ಎಷ್ಟೋ ಜನ ಹೆಣ್ಮಕ್ಳಿಗೆ ತವರಿಂದ ಅವರು ಬೇಡೋದಿಷ್ಟೇ, ನಮ್ ತವರು ಚೆನ್ನಾಗಿರ್ಲಿ, ವರ್ಷಕ್ಕೊಂದ್ಸತಿ ನಮ್ಗೆ ಅರಿಶಿನ ಕುಂಕುಮ ಭಾಗ್ಯ ಕಲ್ಪ್ಲಿ ಅಂತ. ಸುಮಾರು ಜನಕ್ಕೆ 90% ಜನ ಅದಿರ್ಬೋದು, ಬಟ್ ಯಾರೋ ಒಬ್ಬರಿಗೆ ಆ ಕೊರತೆ ಇರುತ್ತೆ. ಆ ಕೊರತೆಯನ್ನ ನೀಗಿಸುವಲ್ಲಿ ಇವತ್ತು ನಮ್ಮ ಆದಿನಾರಾಯಣ ಅವರು ಯಶಸ್ವಿ ಆಗ್ತಾರಂತ, 100ಕ್ಕೆ 100 ಯಶಸ್ವಿ ಆಗ್ತಾರಂತ ನಮ್ಮ ನಂಬಿಕೆ. ಆ ನಿಟ್ಟಿನಲ್ಲಿ 5,000ದಿಂದ 10, 10, 15, 15ರಿಂದ 1 ಲಕ್ಷ ಮಹಿಳೆಯರಿಗೆ ಇವತ್ತು ದೀರ್ಘ ಸುಮಂಗಲಿ ಭವ, ಎಲ್ಲ ಅರಿಶಿನ ಕುಂಕುಮ ಹೂವು ಸೀರೆ ಪ್ರತಿಯೊಂದು ಆ ಹೆಣ್ಮಕ್ಳಿಗೆ ಕೊಟ್ಟು ಅವರು ಮಡಿಲು ತುಂಬ ಕಾರ್ಯಕ್ರಮ ಮಾಡಬೇಕು. ಆ ನಿಟ್ಟಿನಲ್ಲಿ ಈ ಒಂದು ತಾಲೂಕಿನಲ್ಲಿ ಒಬ್ಬ ಮಗನಾಗಿ, ಅಣ್ಣನಾಗಿ, ತಮ್ಮನಾಗಿ ಪ್ರತಿಯೊಂದು ವಿಚಾರದಲ್ಲೂ ಅವರ ಮನ ನಾನು ಮುಟ್ಟಬೇಕು ಅಂತ ಅವರ ದೃಢ ಸಂಕಲ್ಪ ನಿಜವಾಗಲೂ ಕೂಡ ಶ್ಲಾಘನೀಯ. ಆ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿರುವಂತಹ ನಮ್ಮ ನೀಲಕಂಠೇಗೌಡರಿಗೆ ಸಹಿತ ಎಲ್ಲರೂ ಸಹ ವೇದಿಕೆಯಲ್ಲಿ ಹಂಚಿಕೊಂಡಿರುವಂತಹ ಎಲ್ಲ ಮುಖಂಡರು ಅನ್ಯಥಾ ಭಾವಿಸಬಾರ್ದು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯಪ್ರವೃತ್ತರಾಗಿದ್ದೀವಿ. ಈ ಒಂದು ಕಾರ್ಯಕ್ರಮ ಎಲ್ಲೂ ದೇಶದಲ್ಲಿ ಎಲ್ಲೂ ಇಲ್ಲ ಅಂತ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಕಾಯ ವಾಚ ಮನಸ ನಮ್ಮದು ಎಷ್ಟೇ ಇರಲಿ ಕಾಂಗ್ರೆಸ್ ಪಾರ್ಟಿಯಲ್ಲಿ ಅದೆಲ್ಲರ ಬದಿಗೊತ್ತಿ ನಮ್ಮ ನಾಯಕರು ಎಲ್ಲರೂ ಸೇರ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಅರ್ಥಪೂರ್ಣವಾಗಿ ಮಾಡಿದರೆ ಆ ಮಹಿಳಾ ದಿನಾಚರಣೆಗೆ ಒಂದು ಕಳೆ ಬರುತ್ತೆ ಅಂತ ಹೇಳ್ತಾ, ಇವತ್ತೊಂದು ದಿನ ಎಲ್ಲ ನಾಯಕರು ಮಾತಾಡಿದ್ದಾರೆ ಮತ್ತು ಎಲ್ಲರೂ ಮಾತಾಡಿದ್ದಾರೆ. ಆ ಒಂದು ಕಾರ್ಯಕ್ರಮ ಏನು ಡೇಟ್ ಕೊಡ್ತಾರೋ ಆ ಡೇಟ್ಗೆ ವಾಲಂಟಿಯರ್ಸ್ ನಿಮ್ದೇ ಇರೋದು ಮುಖ್ಯ. ನೀವು ಒಂದೊಂದು ಪ್ರತಿಯೊಂದು ಹಳ್ಳಿಯಿಂದ 50 ಆಗಿರ್ಬೋದು, 100 ಜನ ಆಗಿರ್ಬೋದು, 150 ಆಗಿರ್ಬೋದು, ನಿಮ್ಮ ಇದು ಎಷ್ಟಿದೆಯೋ ಅಷ್ಟು ಜನ, ಬಟ್ ಅವ್ರ ಸಿದ್ಧಾಂತ ಇರಬೇಕು. ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಗ್ಯಾರಂಟಿಗಳು ಮತ್ತೆ ಇದೆಲ್ಲ ಮನಸ್ಸಲ್ಲಿ ಇಟ್ಕೊಳ್ಬೇಕು. ಲೈಕ್ ಮೈಂಡೆಡ್ ಪೀಪಲ್ಸ್ ಯಾರಿದ್ದಾರೋ ಅವ್ರನ್ನೇ ಸಹ ಕರ್ಕೊಂಡು ಬನ್ನಿ ದಯವಿಟ್ಟು, ಪ್ಲೀಸ್. ಇವತ್ತು ಬರೋದು, ನಾಳೆ ಇನ್ನೊಂದು ಮಾಡೋದು, ಅದೇನೋ ಊಟ ಮಾಡಿದ ಮನೆಗೆ ಇನ್ನೊಂದು ಬಗ್ಗೆ ಬೇಕಾಗಿಲ್ಲ. ನೀವೆಲ್ಲರೂ ಆ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿ ಈ ಒಂದು ಏನು ದೀರ್ಘ ಸುಮಂಗಲಿ ಯೋಜನೆಯನ್ನ ಯಶಸ್ವಿಯಾಗಿ ನೆರವೇರಿಸ್ತಾರಂತ ಹೇಳ್ತಾ, ಈ ನಿಟ್ಟಿನಲ್ಲಿ ಈ ಒಂದು ಪೂರ್ವಭಾವಿ ಸಭೆಗೆ ಕರೆದು, ಏನು ದೇವಮೂಲೆ ಬೈಲ್ಕೂರಲ್ಲಿ ನಮ್ಮನ್ನು ಕರೆದು ನಾಲ್ಕು ಮಾತುಗಳಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಅನ್ಸುತ್ತೇನೆ. ಜೈ ಹಿಂದ್, ಜೈ ಭಾರತಾಂಬೆ.
ರಾಜು ಅವರಿಗೆ ಧನ್ಯವಾದಗಳು. ಈಗ.